ನಾವು ಯಾವ ದೇಶದಲ್ಲಿ ವಾಸ ಮಾಡುತ್ತಿದ್ದೇವೆ ಎಂಬುದೇ ಗೊತ್ತಾಗದಂತಾಗಿದೆ. ಏಕೆ ನಾವು ಈ ಮಾತನ್ನ ಹೇಳುತ್ತಿದ್ದೇವೆ ಎಂದರೆ, ಅಸ್ಪೃಶ್ಯತೆ ನಿರ್ಮೂಲನೆಗೆ ಕಾನೂನುಗಳಿದ್ದರೂ ಸಹ ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಇನ್ನೂ ಜೀವಂತವಾಗಿದೆ. ಇದಕ್ಕೆ ಪೂರಕವೆಂಬಂತೆ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಖಾನಾಪುರ ಗ್ರಾಮದಲ್ಲಿ ಸೋಮವಾರ ನಡೆದ ಘಟನೆ. ಆ ಗ್ರಾಮದಲ್ಲಿ ಸ್ವತಂತ್ರ ಹೋರಾಟಗಾರ, ಈ ನಾಡು ಕಂಡ ಹೆಚ್ಚದೆ ಹೋರಾಟಗಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಒಂದು ವೃತ್ತ ನಿರ್ಮಿಸಿ ಆ ವೃತ್ತದ ಬಲಭಾಗದಲ್ಲಿ ಮಹಾನ್ ಮಾನವತಾವಾದಿ, ಪ್ರಬುದ್ಧ ಭಾರತದ ಕನಸು ಕಂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಹಾಗೂ ನೀಲಿ ಧ್ವಜವನ್ನ ಕಟ್ಟಿರುವುದನ್ನು ವಿರೋಧಿಸಿ ಗ್ರಾಮದ ಮೇಲೆ ಮೇಲ್ವರ್ಗದ ಜನರು ದೌರ್ಜನ್ಯ ಎಸಗಿರುವ ಆರೋಪ ಕೇಳಿಬಂದಿದೆ. ಇಂತಹ ನೀಚ ಮನಸ್ಥಿತಿ ಉಳ್ಳವರನ್ನು ಕಲಬುರಗಿ ಜಿಲ್ಲಾಧಿಕಾರಿಗಳೇ ಹಾಗೂ ಎಸ್ಪಿ ಸಾಹೇಬರೇ ಸೂಕ್ತ ಶಿಕ್ಷೆಗೆ ಗುರಿಪಡಿಸಬೇಕು.
ಮತ್ತು
ಮತ್ತೇನದ ದುಕಾನ್ದಾಗ ಇದು ಮಾಡಲ್ಗಾರಿ ಸರ್, ಕಿರಾಣಿ ಕೊಡಲ್ಗಾರ ರೀ, ಕಟಿಂಗ್ ಇಲ್ರಿ ಸರ, ಕುರಿ ಬಡು ಬರು ಬಿಡಲ್ಗಾರ ರೀ. ಮತ್ತೇನದ ಊರಾಗ ಏನು ಭೀ ಆ ಕಡೆ ಯಾಕೆ ತಿರ್ಗಾಡ್ತಿ, ಈ ಕಡೆ ಯಾಕೆ ತಿರ್ಗಾಡ್ತಿ, ನಮಗೇನ ಜೀವ ಬೆದರಿಕೆ ಹಾಕ್ತಾರೆ ರೀ.
ಮಾಡ್ತೀರಿ ಮಕ್ಕಳೇ, ಇದು ಮಾಡ್ತೀರಿ ಮಕ್ಕಳೇ ಅಂತೇಳಿ ದಬ್ಬಾಣಕ್ಕೆ ಹಾಕಿ ಜೀವ ಬೆದರಿಕೆ ಅದ ನಮ್ಗೆ. ಮತ್ತು ಅನ್ನೋದು ಊರಂತ ಕೊಂದ ಕಟ್ಟಿಂಗ ಇವು ವಸ್ತು ಎಲ್ಲ ಬಂದ್ ಮಾಡಿಟ್ರಿ. ಬರುಗಳು ತಿರುಗಾಡ್ಬಾರ್ದು ಅನ್ನಪಲ್ಲೇ ಹಿಂಗೆ ಒಂದು ಅಂಜಿಕೆ ಹಾಕೊಳ್ತಾರೆ ಸರ್.
ಬಡ್ಕ
ಹ್ಞೂ ನಾವು ಎಲ್ಲಿ ಬದುಕ್ಬೇಕ್ರಿ ಸರ್? ನಾವು ಹ್ಯಾಂಗೆ ಮಾಡಬೇಕು?
ಅದು ಒಂದು ನಿರ್ಧಾರ ಆಗ್ಬೇಕಂತ ಹೇಳಿ
ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಬೀರಣ್ಣ ಕಾಗೆ.
ಬೇರನಕ್ಕಾಗಿ.
ಎಲ್ಲಿರ್ತೀರಿ?
ನಾವು ಖಾನಾಪುರದಾಗ ಇರ್ತೇವೆ ಸರ್.
ನಮ್ಮ ಮುತ್ತೆ ಏನದ ಜಾಗ ಕೊಟ್ಟರು ಸರ, ದೀಡ್ಸೆ ಬೈ ಶಂಬರ್ ಫೀಟ್ ಕೊಟ್ಟರು. ಉಳಿದ ಜಾಗ ಏನದ ನಮ್ಮ ಸಮಾಜ ಹಾಲು ಮತ್ತು ಸಮಾಜಕ್ಕೆ ಅದ ಸರ. ಇವ್ರನ್ನ ಇಲ್ಲಿ ಯಾಕೆ ಕಟ್ಟಿರಿ, ಅಂಬೇಡ್ಕರ್ದು ಯಾಕೆ ಹಾಕಿರಿ, ರಾಯಣ್ಣಂದು ಯಾಕೆ ಹಾಕಿರಿ ಅಂತ ಹೇಳಿ ವಿರೋಧ ವ್ಯಕ್ತ ಮಾಡ್ತಾರೆ ಸರ್.
ಮತ್ತು
ಮತ್ತೇನದ ದುಕಾನ್ದಾಗ ಇದು ಮಾಡಲ್ಗಾರಿ ಸರ್, ಕಿರಾಣಿ ಕೊಡಲ್ಗಾರ ರೀ, ಕಟಿಂಗ್ ಇಲ್ರಿ ಸರ, ಕುರಿ ಬಡು ಬರು ಬಿಡಲ್ಗಾರ ರೀ. ಮತ್ತೇನದ ಊರಾಗ ಏನು ಭೀ ಆ ಕಡೆ ಯಾಕೆ ತಿರ್ಗಾಡ್ತಿ, ಈ ಕಡೆ ಯಾಕೆ ತಿರ್ಗಾಡ್ತಿ, ನಮಗೇನ ಜೀವ ಬೆದರಿಕೆ ಹಾಕ್ತಾರೆ ರೀ.
ನಿಮ್ಮ ಹೆಸರೇನು?
ಒಂದು ಗಾಂಧಿ ರೀ, ಒಂದು ಸಿದ್ದಪ್ಪ ಗೌಡ ಸರ್,
ಗಾಂಧಿ ಅದ.
ಯಾವ ಊರು?
ಖಾನಾಪುರ ಸರ್,
ಯಾವ ತಾಲೂಕು ಬರ್ತದೆ?
ಆಳಂದ ತಾಲೂಕು ರೀ ಸರ್, ಕಲಬುರಗಿ ಜಿಲ್ಲೆ.
ಜಾಗ ಅನ್ನೋದು ಕೊಟ್ಟರೆ ಅವ್ರಿಗೆ ಭೀ ಕೊಟ್ಟರಿ ಮತ್ತು ನಮಗೆ ಭೀ ಕೊಟ್ಟರಿ. ನಾವು ಅದ್ರ ಸಲುವಾಗಿ ಏನು ಮಾಡಿದೇವೆ ರೀ, ಮತ್ತು ಹೊಡಿಬೇಡ್ರಿ ಬಾಗಿಲ ಕಡೆ ಅಂತ ಹೇಳಿದ್ರು ಭೀ ಹೊಡೆದಾರ ರೀ. ಹೊಡೆದ ಒಳಗೆ ನಾವೇನು ಮಾಡಿದೇವೆ ರೀ, ಹೊಡೆದ್ರು ಹೊಡಿಲಕ್ಕ ಇದ್ದಿರ್ ಇರ್ಲಕ್ಕ ಅಂತೇಳಿ ನಾವೇನು ಮಾಡಿದೇವೆ, ನಮ್ಮ ಸಂಗೊಳ್ಳಿ ರಾಯಣ್ಣಂದು ಮತ್ತು ಅಂಬೇಡ್ಕರ್ದು ಮೂರ್ತಿ ಕುಂಡಿಸ್ತೀನಿ ಅಂದ್ರೆ ಸ್ಥಾಪನೆ ಮಾಡ್ಬೇಕಂತ ಮಾಡಿದೇವೆ ರೀ. ಇಟ್ಟಾದ್ರೂ ಭೀ ನಮ್ಗೆ ಅದು ಮಾಡ್ತೀರಿ ಮಕ್ಕಳೇ, ಇದು ಮಾಡ್ತೀರಿ ಮಕ್ಕಳೇ ಅಂತೇಳಿ ದಬ್ಬಾಣಕ್ಕೆ ಹಾಕಿ ಜೀವ ಬೆದರಿಕೆ ಅದ ನಮ್ಗೆ. ಮತ್ತು ಅನ್ನೋದು ಊರಂತ ಕೊಂದ ಕಟ್ಟಿಂಗ ಇವು ವಸ್ತು ಎಲ್ಲ ಬಂದ್ ಮಾಡಿಟ್ರಿ. ಬರುಗಳು ತಿರುಗಾಡ್ಬಾರ್ದು ಅನ್ನಪಲ್ಲೇ ಹಿಂಗೆ ಒಂದು ಅಂಜಿಕೆ ಹಾಕೊಳ್ತಾರೆ ಸರ್.
ಬಡ್ಕ.
ಹ್ಞೂ ನಾವು ಎಲ್ಲಿ ಬದುಕ್ಬೇಕ್ರಿ ಸರ್? ನಾವು ಹ್ಯಾಂಗೆ ಮಾಡಬೇಕು?
ಅದು ಒಂದು ನಿರ್ಧಾರ ಆಗ್ಬೇಕಂತ ಹೇಳಿ
ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಬೀರಣ್ಣ ಕಾಗೆ.
ಬೇರನಕ್ಕಾಗಿ.
ಎಲ್ಲಿರ್ತೀರಿ?
ನಾವು ಖಾನಾಪುರದಾಗ ಇರ್ತೇವೆ ಸರ್.